ನಮಸ್ಕಾರ. ನೀವು ಸ್ಪೈನ್ ಸರ್ಜರಿಗೆ ಒಳಗಾಗೋ ಮುನ್ನ ಕೇಳಬೇಕಾದಂತ ಐದು ಮುಖ್ಯ ಪ್ರಶ್ನೆಗಳು. ಮೊದಲನೇದಾಗಿ, whether is he a neurosurgeon well versed with the procedure? ದಿನನಿತ್ಯ ಇದೇ ತರದ ಆಪರೇಷನ್ಗಳು ಮಾಡ್ತಾ ಇದ್ದಾರಾ ನ್ಯೂರೋಸರ್ಜನ್? ಎರಡನೇದಾಗಿ, do I need this procedure? ನನಗೆ ನಿಜವಾಗ್ಲೂ ಈ ಪ್ರೊಸೀಜರ್ ಅವಶ್ಯಕತೆ ಇದೆಯಾ, ಇಲ್ಲ ಮಾತ್ರೆಗಳು ಮತ್ತು ಇಂಜೆಕ್ಷನ್ಸ್ ಇಂದ ಇನ್ನು ಮುಂದೆ ಹಾಕ್ಬೋದಾ? ಮೂರನೇದಾಗಿ, ಪ್ರೊಸೀಜರ್ ಅಂದ್ರೆ ಏನ್ ಮಾಡ್ತೀರಾ? SpineSurgery ಅಂತ ಅಂದ್ರೆ ಬರೀ ನರುನ ರಿಲೀಸ್ ಮಾಡ್ತೀವಾ, ಇಲ್ಲ ಅಂತಂದ್ರೆ ಸ್ಕ್ರೂ ಮತ್ತೆ ರಾಡ್ಸ್ ಹಾಕಿ ಫಿಕ್ಸ್ ಮಾಡ್ತೀವಿ? Is it really required? ನಾಲ್ಕನೇದಾಗಿ, ನಂದು ರಿಕವರಿ ಪ್ರೋಸೆಸ್ ಏನಿರುತ್ತೆ? ಸೊ ಬರೀ ಆಪರೇಷನ್ ಆಗಿ ನಾಳೆಯಿಂದನೇ ನಡಿಬೋದಾ, ಇಲ್ಲ ಅಂತಂದ್ರೆ ಫಿಸಿಯೋಥೆರಪಿ ಬೇಕಾಗುತ್ತಾ? ಬೇಕು ಅಂದ್ರೆ ಎಷ್ಟು ದಿನ ಬೇಕಾಗುತ್ತೆ? ಯಾವ ತರ ಫಿಸಿಯೋಥೆರಪಿ ಬೇಕಾಗುತ್ತೆ? ಕೊನೆಯದಾಗಿ, ನನಗೇನಾದ್ರೂ ಕಾಂಪ್ಲಿಕೇಶನ್ಸ್ ಆಗುತ್ತಾ? ಕಾಂಪ್ಲಿಕೇಶನ್ಸ್ ಅಂತ ಅಂದ್ರೆ ಇನ್ಫೆಕ್ಷನ್ ಏನಾದ್ರೂ ಆಗ್ಬೋದಾ, ಇಲ್ಲ ನರ ಇಂಜುರಿ ಆಗ್ಬೋದಾ, ಇಲ್ಲ ನಾನು ಈಗಿರೋದಕ್ಕಿಂತ ಇನ್ನೂ ಕಡಿಮೆ ಮೂವ್ಮೆಂಟ್ ಆಗ್ಬೋದಾ, ಆದ್ರೆ ಎಷ್ಟು ಪರ್ಸೆಂಟೇಜ್ ಆಗ್ಬೋದು? ಸೊ ಈ ಇಷ್ಟು ಐದು ಪ್ರಶ್ನೆಗಳು ಬ- ಅತ್ಯಮೂಲ್ಯವಾಗಿ ನೀವು ಕೇಳಲೇಬೇಕು.